ಹಾಯ್ ಫ್ರೆಂಡ್ಸ್, ಇದರಲ್ಲಿ ನೋಡ್ತಾ ಇರ್ಬೋದು. ಇದರಲ್ಲಿ ಏನಪ್ಪ ಅಂದರೆ ನಮಗೆ ಸೀರಿಯಲ್ ನಂಬರ್ ಈ ಕಡೆ ಬಂದಿದೆ, ಸ್ಟೂಡೆಂಟ್ ನೇಮ್ ಇಲ್ಲಿದೆ, ಜೆಂಡರ್ ಇಲ್ಲಿದೆ, ಕೋರ್ಸ್ ಇಲ್ಲಿದೆ. ಸೊ ಇದನ್ನ ಆರ್ಡರ್ದಲ್ಲಿ ಹೋಗೋದಾದ್ರೆ ಇದು ಸೀರಿಯಲ್ ನಂಬರ್ ಫಸ್ಟ್ ಬರಬೇಕು, ಸ್ಟೂಡೆಂಟ್ ನೇಮ್ ಸೆಕೆಂಡು, ಇದು gender third one, course fourth one. So ಇದನ್ನ ಯಾವ ಥರ ಆರ್ಡರ್ ವೈಸಲ್ಲಿ ಕರೆಕ್ಟಾಗಿ ಸಾರ್ಟ್ ಔಟ್ ಮಾಡಬೇಕು ಅಂತ ಹೇಳಿದ್ರೆ, ಇದು 1, ಇದು 2, ಇದು 3, ಈ ಕಡೆ 4. ಸೊ ಈಗ ನಾನು ಏನು ಮಾಡಬೇಕು, ಫಸ್ಟು ಇಲ್ಲಿ ಫಸ್ಟ್ನೇ ಸೆಲ್ಲಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಡೇಟಾ ಅನ್ನೋ ಟ್ಯಾಬಿಗೆ ಹೋಗಿ ಡೇಟಾದಲ್ಲಿ ಹೋಗಿ ಸಾರ್ಟ್ ಆ್ಯಂಡ್ ಫಿಲ್ಟರ್ ಅಂತ ಬರುತ್ತೆ, ಅದರಲ್ಲಿ ಸಾರ್ಟಿಗೆ ಹೋಗಬೇಕು. ಸಾರ್ಟಿಗೆ ಹೋಗಿ ಇಲ್ಲಿ ಆಪ್ಷನ್ ಅಂತ ಬರುತ್ತೆ, ಈ ಆಪ್ಷನ್ನ ಕೊಟ್ಟು ಲೆಫ್ಟ್ ಟು ರೈಟ್ ಅಂತ ಕೊಟ್ಟು ಓಕೆ ಅಂತ ಕೊಟ್ಟು ಇಲ್ಲಿ ಸಾರ್ಟ್ ಬೈ ಬರುತ್ತೆ. ಇಲ್ಲಿ ಸಾರ್ಟ್ ಬೈಲಿ ರೋ 1 ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಆರ್ಡರ್ ಬಂದು ಇಲ್ಲಿ ಆಲ್ರೆಡಿ ಡಿಫಾಲ್ಟ್ಗೆ ಸ್ಮಾಲೆಸ್ಟ್ ಟು ಲಾರ್ಜೆಸ್ಟ್ ಅಂತ ಕೊಟ್ಟಿದ್ದಾರೆ. ಸೊ ಸಣ್ಣದರಿಂದ ದೊಡ್ಡದಕ್ಕೆ ಅಂತ ಕೊಟ್ಟಿದ್ದಾರೆ. ಸೊ ಅದನ್ನೇ ಕೊಟ್ಟು ಓಕೆ ಅಂತ ಕೊಡ್ತಿದ್ದಂಗೆ ಅದೇನಾಗುತ್ತೆ ಇಲ್ಲಿ ನೋಡಿ ಫ್ರೆಂಡ್ಸ್, ಆಟೋಮೆಟಿಕ್ಲಿ 1 2 3 4 4 ಕಾಲಮ್ ಕೂಡ ಆಟೋಮೆಟಿಕ್ಲಿ ಅದೇ ಚೇಂಜ್ ಆಗುತ್ತೆ. Thanks for watching.